ಸೋಡಿಯಂ ಹೈಡ್ರಾಕ್ಸೈಡ್ನ ರಾಸಾಯನಿಕ ಸೂತ್ರ ಎನ್ ಎ ಒ ಎಚ್. ಇದರ ಉಪಯೋಗಗಳು ಲೋಹಗಳ ಜಿಡ್ಡು ನಿವಾರಣೆಗೆ ಬಳಸುತ್ತಾರೆ. ಹಾಗೆ ಕಾಗದದ ತಯಾರಿಕೆಯಲ್ಲಿ ಬಳಸುತ್ತಾರೆ. ಸಾಬೂನು ಮತ್ತು ಮಾರ್ಜಕ ತಯಾರಿಕೆಯಲ್ಲಿಯೂ ಕೂಡ ಇದನ್ನು ಬಳಸುತ್ತಾರೆ. ಕೃತಕ ನೂಲುಗಳ ತಯಾರಿಕೆಯಲ್ಲೂ ಸೋಡಿಯಂ ಕ್ಲೋರೈಡನ್ನು ಬಳಸುತ್ತಾರೆ. ಕ್ಲೋರಿನ್ನ ಉಪಯೋಗಗಳು: ಸೋಂಕುನಾಶಕ ಮತ್ತು ಕ್ರಿಮಿನಾ ಕೀಟನಾಶಕವಾಗಿ ಬಳಸುತ್ತಾರೆ. ಪಿ ವಿ ಸಿ ಹಾಗೂ ಸಿ ಎಫ್ ಸಿಗಳ ತಯಾರಿಕೆಯಲ್ಲಿ ಕ್ಲೋರಿನನ್ನು ಬಳಸುತ್ತಾರೆ. ಅದೇ ರೀತಿ ನೀರಿನ ಶುದ್ಧೀಕರಣದಲ್ಲಿಯೂ ಇದರ ಬಳಕೆಯಾಗುತ್ತದೆ. ಈಜುಕೊಳದಲ್ಲಿ ಶುದ್ಧೀಕಾರಕವಾಗಿಯೂ ಕ್ಲೋರಿನನ್ನು ಬಳಸಲಾಗುತ್ತದೆ. ಆಮ್ಲ ಮತ್ತು ಪ್ರತ್ಯಾಮ್ಲದ ಗುಣಗಳು. ಎಡಬದಿಯಲ್ಲಿರುವುದು ಆಮ್ಲದ ಗುಣಗಳು, ಬಲಬದಿಯಲ್ಲಿರುವುದು ಪ್ರತ್ಯಾಮ್ಲದ ಗುಣಗಳು. ಹಾಗಾದರೆ ಆಮ್ಲದ ಗುಣಗಳನ್ನು ತಿಳಿದುಕೊಳ್ಳೋಣ. ಆಮ್ಲವು ಹುಳಿ ರುಚಿಯನ್ನು ಹೊಂದಿದೆ. ಅದಲ್ಲದೆ ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ. ಪ್ರತ್ಯಾಮ್ಲ ಕಹಿ ರುಚಿಯನ್ನು ಹೊಂದಿರುತ್ತದೆ. ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತದೆ. ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಕ್ಯಾಲ್ಸಿಯಂ ಕ್ಲೋ ಆಕ್ಸಿಕ್ಲೋರೈಡ್ನ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿನ ನಾರಿಗೆ ಬಿಳುಪು ನೀಡಲು, ಲಾಂಡ್ರಿಯಲ್ಲಿ ತೊಳೆಯುವ ಬಟ್ಟೆಗಳಿಗೆ ಬಿಳುಪು ನೀಡಲು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅನ್ನು ಬಳಸಲಾಗುತ್ತದೆ. ಅದೇ ರೀತಿಯಲ್ಲಿ ರಾಸಾಯನಿಕ ಕೈಗಾರಿ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಇದನ್ನು ಬಳಸಲಾಗುತ್ತದೆ. ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪನ್ನು ನೀಡಲು ಈ ವಸ್ತುವನ್ನು ಬಳಸಲಾಗುತ್ತದೆ. ಈ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡನ್ನು ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಬಳಸಲಾಗುತ್ತದೆ.